ಸ್ನೇಹಿತರೆ, ಸಬ್ಸ್ಕ್ರೈಬರ್ ಮನೆಯಿಂದ ಡೈರೆಕ್ಟಾಗಿ ಅಣ್ಣನ ಮನೆಗೆ ಬಂದ್ವಿ ಕೋರ್ಮಂಗ್ಲಕ್ಕೆ. ಅಂದರೆ ಲಗೇಜ್ ಎಲ್ಲ ಐತಿ, ಸ್ವಲ್ಪ ಇನ್ನೂ ಹೊರಗಡೆ ಹೋಗೋದೈತಿ ನಮ್ದು. ಅಟ್ಲೀಸ್ಟ್ ಲಗೇಜ್ ಆದರೂ ಇಟ್ಟು ಹೋಗೋಣ, ನಿಯರ್ ಆಗತ್ತೆ ಅಂತ ಹೇಳಿ ನಮ್ಗೆ ಸಬ್ಸ್ಕ್ರೈಬರ್ ಪಾಪ ಅವರ ಓಲಾ ಬುಕ್ ಮಾಡಿ ಕಳಿಸ್ಕೊಟ್ರು ಕೋರ್ಮಂಗ್ಲಕ್ಕೆ. ಈಗ ಬಂದೀವಿ ನೋಡ್ರಿ, ಇದೆ ಅಣ್ಣನ ಮನೆ. ಬರ್ರಿ ಹೋಗೋಣ ಅಂತ ಒಳಗಡೆ.
ಸ್ನೇಹಿತರೆ ನೋಡ್ರಿ, ಇದುವೇ ಮನೆ. ನನ್ನ ತಾಯಿಯ ಸೋದರ ಮಾವನ ಮನೆ ಇದು. ನನಗೆ ದೊಡ್ಡಪ್ಪ ಆಗಬೇಕು. ಸೊ ಅವ್ರ ಮಗ ಇಲ್ಲಿರ್ತಾರೆ, ದೊಡ್ಡ ಮಗ. ಸಣ್ಣ ಮಗ ಅಂದರೆ ಇನ್ನೊಂದು ಅಣ್ಣ ಏನದಾರ, ಅವರು ಕೆಂಗೇರಿ ಹತ್ತಿರ ಇರ್ತಾರೆ. ಅವ್ರಿಗೆ ಅಲ್ಲಿ ಜಾಬಿಗೆ ನಿಯರ್ ಆಗ್ತೈತೆ ಅಂತ ಅವ್ರು ಅಲ್ಲೇ ರೆಂಟೆಡ್ ಹೌಸಲ್ಲಿದ್ದಾರೆ. ಇದು ನೋಡ್ರಿ, ಬಂದ ತಕ್ಷಣ ಹಾಲ್ ಐತಿ, ಇಲ್ಲೊಂದು ಸೋಫಾ ಐತಿ. ಹಾಗೇನೆ ಟಿನಿ ಟಿ ವಿ ಯೂನಿಟ್ ನೋಡ್ತಾ ಇರ್ಬೋದು ನೀವು. ಶೋಕೇಸು ಎಷ್ಟೊಂದು ಕಪ್ ಅಂತೀವಿ ನಾವು ಇವಕ್ಕೆ, ಶೀಲ್ಡ್ ಅಥವಾ ಕಪ್ ಇವೆಲ್ಲ ನನ್ನ ಅಣ್ಣನ ದೊಡ್ಡ ಮಗನ್ವ ಸೂರಜ್ ಅಂತ ಹೇಳ್ಬಿಟ್ಟು ಕ್ರಿಕೆಟ್ ಪ್ಲೇಯರ್ ಅವನ. ಇನ್ನೂ ಎಷ್ಟೊಂದು ತೆಗೆದಿಟ್ಟಾರ, ಅಷ್ಟೊಂದು ಪ್ರೈಸಸ್ ಎಲ್ಲ ತೊಗೊಂಡು ಬಂದಾನ. ಗುಡ್ ಕ್ರಿಕೆಟ್ ಪ್ಲೇಯರ್ ಅಂತ ಹೇಳ್ಬೋದು. ಇಬ್ಬರು ಮಕ್ಕಳು ಅಣ್ಣನಿಗೆ, ಹೆಣ್ಣು ಮಕ್ಕಳಿಲ್ಲ, ಇಬ್ಬರು ಗಂಡು ಮಕ್ಕಳೇ. ದೊಡ್ಡವನು ಸೂರಜ್ ಅಂತ ಹೇಳ್ಬಿಟ್ಟು, ಸಣ್ಣವನು ರಾಹುಲ್. ಇಲ್ಲೇ ನೋಡ್ರಿ ಹಾಲಲ್ಲ ಒಂದು ದೇವ್ರ ಮನೆ ಕೂಡ ಐತಿ, ನೋಡ್ತಾ ಇರ್ಬೋದು. ಇದೇ ಮನೆಯ ನಮ್ಮ ದೊಡ್ಡಮ್ಮ ಈಗ ಒಂದು ತಿಂಗಳ ಹಿಂದ್ಗಡೆ ತೀರ್ಕೊಂಡಿದ್ದು. ಇದೇ ರೂಮಲ್ಲಿ ಇರ್ತಾ ಇದ್ರು ಅವರು. ಸೊ ಅವ್ರು ಹೋದಾದ ನಂತರ ಪಾಪ ಸೂರಜ್ ಯೂಸ್ ಮಾಡ್ತಾ ಇದ್ದಾನ, ಅಲ್ಲಿವರೆಗೇನು ಹಾಲಲ್ಲೇ ಇರ್ತಾ ಇದ್ರು ಇವರು. ಸೊ ಇವನೇ ದೊಡ್ಡ ಅವನು ಮಗ, ನಮ್ಮ ಅಣ್ಣನ ಮಗ ಸೂರಜ್ ಅಂತ ಹೇಳ್ಬಿಟ್ಟು. ಕರ್ನಾಟಕ ಟೀಮ್ ಟೀಮಿಗೋಸ್ಕರ ರಣ ರಣಜಿ ಟೋ ಟೀಮ್ ಅಂತಾರಲ್ಲ, ಸೊ ಆ ಟೀಮಿಗೋಸ್ಕರ ತುಂಬಾ ಪ್ರಯತ್ನ ಪಡ್ತಾ ಇದ್ದಾನೆ. ಮತ್ತು ಗುಡ್ ಕ್ರಿಕೆಟ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಅದು ಮಾಸ್ಟರ್ ಬೆಡ್ರೂಮು, ಇದು ಇನ್ನೊಂದು ಸಣ್ಣ ಬೆಡ್ರೂಮ್ ನೋಡ್ರಿ. ಇವರು ನಮ್ಮ ಅತ್ತಿಗೆ ಮಂಗ್ಲ ಅಂಥೇಳಿ, ಸರ್ವ ಮಂಗ್ಲ ಇವ್ರ ಹೆಸರು. ತುಂಬಾ ಒಳ್ಳೆಯವರು. ಹಾಗೇನೆ ಇಲ್ಲಿ ಏನೈತಿ ಡೈನಿಂಗ್ ಏರಿಯಾ ಅಂತ ಹೇಳ್ಬೋದು. ಒಂದು ವಾಷಿಂಗ್ ಮಷಿನ್ ಇಟ್ಟಾರ, ಆಮೇಲೆ ಫ್ರಿಜ್ ಕೂಡ. ಮತ್ತು ಅಲ್ಲಿ ಟಾಯ್ಲೆಟ್ ಬಾತ್ರೂಮು, ಈ ಕಡೆ ಯುಟಿಲಿಟಿ ಏರಿಯಾ ಇತ್ತು, ಅಲ್ಲೇನು ತೋರಿಸ್ಲಿಲ್ಲ ನಾನು. ಇದು ಬಂದುಬಿಟ್ರೆ ಪುಟಾಣಿ ಅಡುಗೆ ಮನೆ ನೋಡ್ತಾ ಇರ್ಬೋದು ನೀವು. ಸೊ ಇದಿಷ್ಟು ಮನೆ ನೋಡ್ರಿ, ನನ್ನ ಮನೆ. ಮೇಲೆ ಒಂದು ರೂಮ್ ಐತೆ ಅಂತ ಹೇಳಿದೆ ಟೆರೆಸ್ ಮೇಲೆ, ಅಲ್ಲಿ ದೊಡ್ಡಪ್ಪ ಇರ್ತಾರೆ. ಸಾಧ್ಯ ಆದ್ರೆ ಅವ್ರನ್ನೂ ಕೂಡ ಭೇಟಿ ಮಾಡಿಸ್ತೀನಂತ. ಅವರು ಒಂದು ಕಾಲದಲ್ಲಿ ಪ್ರಸಿದ್ಧ ಕುಸ್ತಿಪಟು ಅವರು ಗದಗ ಬೆಟಗೇರಿಯಲ್ಲಿ. ನಂತರದಲ್ಲಿ ಜಾಬ್ ಸಲುವಾಗಿ ಎಚ್ ಎಮ್ ಟಿಯಲ್ಲಿ ಇದ್ರು ಅವರು, ಎಚ್ ಎಮ್ ಟಿಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಆವಾಗಲೇ ಬೆಂಗಳೂರಿಗೆ ಬಂದುಬಿಟ್ಟಾರ. ಇಲ್ಲೇ ಬೆಕ್ಕಿನ ಮರಿಗಳು ಹಾಕಿತ್ತು. ನಮ್ಮ ತನುಗೆ ತುಂಬಾ ಇಷ್ಟ ಬೆಕ್ಕಿನ ಮರಿ ಅಂದ್ರೆ, ಅದನ್ನು ಬಿಟ್ಟು ಸರಿತನ ಇರಲಿಲ್ಲ. ನೋಡ್ರಿ, ಎಲ್ಲ ಲಗೇಜ್ ಕೂಡ ನಾವು ಇಲ್ಲೇ ಇಟ್ಟು ಹೊಂಟೀವಿ. ಈಗ ತುಂಬಾ ಲಗೇಜ್ ಇತ್ತು, ನಾವು ಅಡ್ಡಾಡೋದಿತ್ತು. ಸೊ ಹೀಗಾಗಿ ಮೊದಲು ಬಂದು ಭೇಟಿಯಾಗಿ ಲಗೇಜೆಲ್ಲ ಇಟ್ಬಿಟ್ಟು ಹೋದ್ರಾಯ್ತಂತ ಮನೆಗೆ ಬಂದ್ವಿ. ಬರ್ರಿ ಸ್ನೇಹಿತರೆ.
ಸಾಯಂಕಾಲ ಬೇಗ ಬನ್ರಿ.
ಹಾಂ, ಏನು?
ಅಲ್ಲಿಟ್ಟಿದ್ರೆ ಅದು ಹಾಂ ಅದಕ್ಕೆ ನಾವು
ಓ ಮೇನ್ ನೋಡ್ರಿ, ನಮ್ಮ ಅಣ್ಣನಿಗೆ ಜೋಳದ ರೊಟ್ಟಿ ಇಷ್ಟ ಭಾಳ. ಸೊ ನಮ್ಮ ಮಮ್ಮಿ ರೊಟ್ಟಿ ಮಾಡಿಸ್ಕೊಂಡು ಬಂದಾರೆ.
ಏನೋ
ಆಮೇಲೆ ಚಕ್ಕಲಿ ತೊಗೊಂಡು ಬಂದಾರ, ಮಾಡ್ಯಾರ ಅವ್ರು ಮನ್ಯಾಗನ ಚಕ್ಲಿ ಮಾಡ್ಯಾರು, ರವೆ ಉಂಡೆ ಮಾಡ್ಯಾರು, ಉಪ್ಪಿನಕಾಯಿ ಅವರೇ ಉಪ್ಪಿನಕಾಯಿ ಹಾಕಿದ್ದು, ಬ್ರೆಡ್ಡು ಖಾರ.
ನೀರು ಚೆಲ್ಬಿಡಲ್ಲಿ.
ನಮ್ಮದು ಧಾರವಾಡದ ಪೇಡ ಇದನ್ನು ತೊಗೊಂಡು ಬಂದೆ, ಚೂಡ, ಸೊಟಾಕುರ್ ಪೇಡ, ಚಟ್ನಿ ಪುಡಿ, ಇದು ಒಂದು ಉಪ್ಪಿನಕಾಯಿ. ನಮ್ಮ ಮಗ ನಮ್ಮ ಅಣ್ಣನಿಗೆ ಅತ್ತಿಗೆಗೆ ಭಾಳ ಇಷ್ಟವೆಲ್ಲ
ಇರ್ಲಿ ಬಿಡ, ಸೈಡ್ಗೆ ಹಾಕು, ಆಮೇಲೆ ಇಟ್ಕೊಂತೀನಿ. ನಂದು ಒರೆಸ್ತೀನಿ ಬಿಡು ನಾನು ಆಮೇಲೆ.
ಇಲ್ಲಮ್ಮ, ಇರ್ಬಿ
ನೋಡ್ರಿ ಇದೆಲ್ಲ.
ಅಲ್ಲ, ಡ್ರೆಸ್ ಗಲೀಜಾಗುತ್ತೆ ಬಿಡು, ನಾನು ಮಾಡ್ತೀನಿ.
ಬರ್ತಿದ್ರ ಅತ್ತಿಗೆ ಬನಶಂಕರಿಗೆ?
ಹೋಗೋಣ, ಬರ್ತೀರಿ?
ನಾನು ರೆಡಿ ಆಗಬೇಕಾಗುತ್ತೆ.
ರೆಡಿ ಆಗಿಯಾ?
ಹ್ಞೂ, ರೆಡಿಯಾಗಿ ಹೋಗೋಣ ಅದಕ್ಕೇನು.
ನಾನು ಅಷ್ಟೊತ್ತಿಗೆ ಇಸ್ತ್ರಿ ಅರ್ಬಿ ಕೊಟ್ಬಿಡ್ತೀನಿ ಹೋಗಿ.
ಇಲ್ಲ, ಅದಕ್ಕೆ ನಾ ಎರಡೂವರೆ ಹಂಗೆ ಹೊರಡೋಣ. ಹೋಗಿ ನಿಮ್ಮ ಮನೆಗೆ ಹೋಗಿ ಬರ್ತಾ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಡೈರೆಕ್ಟ್ ನಮ್ಮ ಮನೆಗೆ ಬಂದ್ಬಿಡೋಣ.
ಹಾಂ,
ಅದೋಕೆನಾ? ಇವಾಗ ಹೋದ್ರೆ ದೇವಸ್ಥಾನ ಡೌಟ್ದ.
ನಾ ಇನ್ನೂ ಒಂದು ಎರಡು ಪ್ಲೇಸಿಗೆ ಹೋಗ್ಬೇಕು. ಕೆಂಗೇರಿ ಹೋಗಬೇಕು, ಬನಶಂಕರಿ ಹೋಗಿ ಕೆಂಗೇರಿ ಹೋಗಿ ಅಲ್ಲಿ ಬರಬೇಕು.
ಹಂಗಾರೆ ನೀವು ಹೊರಡ್ಬಿಡು, ಹಂಗಾರೆ ನೀವು ಹೊರಡು ಬನ್ನಿ. ಓ, ಆಮೇಲೆ ಬರೋದಾ?
ಹ್ಞೂ, ಹೌದಾ?
ಹಂಗಾರೆ ನೀವು ಹೋಗ್ರಿ ಹಂಗಾರೆ. ಹಾಂ, ನಮ್ಮ ಮನೇಲಿ ಕೆಲ ಇವನು ಆವಾಗ ಅವಾಗ ಬರ್ತಾ ಇರ್ತಾನೆ.
ಹಾಂ,
ಅಂಕಲ್ ಏನಾರ ಫೋನ್ ಮಾಡಿ ಹೇಳಿದ್ರೆ ಮಾಡೋದು.
ಹೌದು ಹೌದು.
ನಾಳೆ ಎಲ್ಲರೂ ಹೋಗ್ಬಿಡಿ.
ಹಾಂ, ನಾಳೆ ಬೇಕಾದ್ರೆ ಹೋಗೋಣ.
ಹಾಂ,
ಹಾಂ ಹಾಂ, ಅನ್ನ ಬಂದಾದ್ಮೇಲೆ.
ಆಮೇಲೆ ಇರ್ಬೇಕಾದ್ರೆ ಹೋಗೋಣ.
ಹ್ಞೂ, ಸರಿ.
ಹಾಂ, ನಾಳೆ ಹೋಗೋಣ.
ಸ್ನೇಹಿತರೆ ನೋಡ್ರಿ, ನಮ್ಮ ಅತ್ತಿಗೆಯವರು ತುಂಬಾ ಫ್ರೆಂಡ್ಲಿ ಇದ್ದಾರೆ, ಹಾಗೇನಿಲ್ಲ, ತುಂಬಾ ಕ್ಲೋಸ್ ಬೇರೆ. ಬರ್ತಾಯಿದ್ರು, ಬಟ್ ನಾನು ಅಲ್ಲಿಂದ ಮತ್ತು ಕೆಂಗೇರಿಗೆ ಹೋಗಬೇಕು ಸಾಯಂಕಾಲ. ಮತ್ತು ಮನೆಗೆ ದೀಪ ಗೀಪ, ಮತ್ತು ಮಗನೂ ಸೂರಜ್ ಮನೇಲಿರ್ತಾನೆ, ಏನಾದರೂ ಕೇಳ್ತಾ ಇರ್ತಾನೆ. ಹೀಗಾಗಿ ಇಲ್ಲ ಲೇಟ್ ಆಗ್ತೈತಿ, ಹೋಗಿ ಬರ್ರಿ, ನಾಳೆ ಎಲ್ಲಾದರೂ ಸುತ್ತಾಡಕ್ಕೆ ಹೋಗೋಣಂತ ನಿಮ್ಮ ಅಣ್ಣ ಬಂದಮೇಲೆ ಅಂತ ಹೇಳಿದ್ರು. ಸರಿ ಬಿಡಿ ಹೆಂಗಾರೆ ಅಂತ ನಾವು ಹೋಗ್ತಾಯಿದ್ದೀವಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಕೆಂಗೇರಿಗೆ ಹೋಗಬೇಕು. ಅಲ್ಲಿ ಕೆಂಗೇರಿಯಲ್ಲಿ ಯಾಕಪ್ಪ ಅಂದ್ರೆ ಒಬ್ಬ ಯೂಟ್ಯೂಬರ್ನ ಮೀಟ್ ಆಗ್ಬೇಕು ನಾನು, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಬರ್ರಿ.
ಹೌದಾ? ಹಾಂ, ಸರಿ, ಅಷ್ಟೇ. ಹೋಗಿ ಬರ್ತೀವಿ ರೀ.
ಹ್ಞೂ ಹ್ಞೂ
ಹ್ಞೂ, ಚಲೋ.
ಸಾಯಂಕಾಲ ಬಿಡೋ ಮುಂದೆ ಕಾಲ್ ಮಾಡ್ತೀವಿ ನಾವು.
ಹಾಂ, ನೀ ಕಾಲ್ ಮಾ ಅದೇ
ಬಂದಮೇಲೆ ಅಡುಗೆ ಮಾಡೋಣ,
ಹಾಂ ಹಾಂ, ನೀವೇನು ತ ಇದನ್ನ ಮಾಡ್ಕೋಕೆ ಹೋಗ್ಬೇಡ್ರಿ,
ನೀನು ಆಯ್ತು, ನೀನು ಫೋನ್ ಮಾಡಿ
ಯಾಕಂದರೆ
ಬರ್ತೀವಿ ನಾವು.
ಹೇಳು ಹೆಂಗಿರುತ್ತೋ.
ಅಲ್ಲಿ ಸಿಚುವೇಶನ್ ಹೆಂಗೆ.
ಮೇಲೆ ಒಂದು ರೂಮ್ ಐತಿ, ಅಲ್ಲಿ ದೊಡ್ಡಪ್ಪ ಇರ್ತಾರೆ. ಇದು ನೋಡ್ರಿ ನಮ್ಮ ಅಣ್ಣನ ಮನೆ. ಸೊ ಅದಕ್ಕೇನೋ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ನಾವು ಮತ್ತೆ ಆ ಕಡೆಯಿಂದ ಹೋಗಬೇಕಲ್ಲ, ಲೇಟ್ ಆಗ್ತೈತಿ, ಮನ್ಯಾಗ ಸಾಯಂಕಾಲ ಬೇಕು. ಸ್ನೇಹಿತರೆ, ಮೊದಲಿಗೆ ಬನಶಂಕರಿ ದೇವಿ ದರ್ಶನಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಒಂದು ಗಂಟೆಗೆಲ್ಲ ಕ್ಲೋಸ್ ಅಂತ ಗೊತ್ತಾಯಿತು ಕೆಳಗಡೆ ಬಂದಾದ ನಂತರ. ಬಿಫೋರ ಗೊತ್ತಾಗಿದ್ರೆ ಅಲ್ಲೇ ಉಳ್ಕೊಳ್ತಿದ್ವಿ. ಆದರೂ ಅತ್ತಿಗೆ ಅಂದರು ಮಧ್ಯಾಹ್ನ ಟೈಮ್ ಕ್ಲೋಸ್ ಇರುತ್ತಂತ. ಆದರೂ ಪರವಾಗಿಲ್ಲ, ನಾವು ಹೇಗಿದ್ದರೂ ಬನಶಂಕರಿಗೆ ಹೋಗೇನ ಕೆಂಗೇರಿ ಬಸ್ ಹಿಡಿಬೇಕಂತ. ಅದಕ್ಕೋಸ್ಕರ ನಾವೀಗ ಬನಶಂಕರಿ ಬಸ್ ಹಿಡಿದು ಅಲ್ಲಿಂದ ಮತ್ತು ಕೆಂಗೇರಿ ಬಸ್ ತೊಗೊಂಡು ಕೆಂಗೇರಿಗೆ ಹೋಗೋದೈತೆ ನೋಡ್ರಿ. ಕೆಂಗೇರಿಗೆ ಯಾಕಪ್ಪ ಮತ್ತು ಅಲ್ಲೇ ಯಾರ ಮನೆ ಐತಿ, ಯಾರನ್ನ ಭೇಟಿಯಾಗಿ ಹಾಕ್ಕೊಂಟೀವಿ, ನಿಮ್ಗೆ ಹೋಗ್ತಾ ಗೊತ್ತಾಗ್ತೈತಿ.
ಬರ್ರಿ ಮೊದಲಿಗೆ ಅಲ್ಲೇ ಹೋಗಿ ಬರೋಣ ಅಂತ. ಅಂದ್ರೆ ಅಲ್ಲಿ ಹೋಗಿ ಬರೋದ್ರೊಳಗೆ ಅಂದ್ರೆ ಸಾಯಂಕಾಲ ಏನೈತಿ ದೇವಸ್ಥಾನದ ಬಾಗ್ಲ ತೆಗ್ದಿರ್ತಾರೆ. ಸಾಯಂಕಾಲ ಬಂದುಬಿಟ್ಟು ನಾವೇನು ಮಾಡೋಣ, ಬನಶಂಕರಿಯ ದರ್ಶನ ಮಾಡ್ಕೊಳ್ಳೋಣ. ಮತ್ತು ಬನಶಂಕರಿ ದರ್ಶನ ಮಾಡ್ಕೊಳ್ಳೋದು, ಅಲ್ಲಿ ಒಬ್ಬರು ನಮಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ಅವ್ರನ್ನೂ ಕೂಡ ಭೇಟಿ ಆಗಬೇಕು. ನನ್ನ ಸ್ಟಾರ್ಟಿಂಗಿಂದ, ನನ್ನ ಬ್ಲಾಗ್ ಸ್ಟಾರ್ಟ್ ಆದಾಗಿಂದನೂ ಅವರು ನನ್ನ ವ್ಯೂವರ್, ಸಬ್ಸ್ಕ್ರೈಬರ್. ಸೊ ಬಹಳನ ಆತ್ಮೀಯರು ಅಂತ ಹೇಳ್ಬೋದು. ಯಾವಾಗಲೂ ಫೋನಲ್ಲಿ ಮಾತಾಡ್ತಾನೆ ಇರ್ತೀವಿ. ಬಟ್ ಇವತ್ತಿನ ದಿನ ಅವ್ರನ್ನ ಮೀಟ್ ಆಗುವಂಥ ಒಂದು ಸೌಭಾಗ್ಯ ಸಿಸ್ಟರು ರೂಪಾ ಅಂಥೇಳಿ. ಅದಕ್ಕೋಸ್ಕರ ಆ್ಯಕ್ಚುಲಿ ಅವರು ವೇಟ್ ಮಾಡ್ತಾಯಿದ್ರು. ಮತ್ತು ಅವರು ಹೇಳಿದ್ರು ಮಧ್ಯಾಹ್ನ ಕ್ಲೋಸ್ ಆಗುತ್ತೆ, ಸ್ವಲ್ಪ ಬೇಗ ಬರ್ರಿ ಅಂತ. ಬಟ್ ನಮ್ದು ಲೇಟನ ಆಯಿತು, ಒನ್ ಓ ಕ್ಲಾಕ್ ಆಗೇ ಬಿಡ್ತೀಗ. ಅದಕ್ಕೆ ಅವರು ಹೇಳಿದ್ರು, ಇಲ್ಲ ಅಕ್ಕ ಈಗ ಕ್ಲೋಸ್ ಆಗಿರ್ತೈತಿ, ಸೊ ಈವ್ನಿಂಗ್ ಹೋಗೋಣ ಬರ್ರಿ, ಮನೆಗೆ ಹೋಗೋಣ ಅಂತ. ಇಲ್ಲ ಬಿಡ್ರಿ ಬಂದಿಂದ ನೋಡೋಣ ಅಂತ, ನಾನು ಸ್ವಲ್ಪ ಕೆಂಗೇರಿಗೆ ಹೋಗಬೇಕು, ನಾವು ಅಲ್ಲಿ ಹೋಗಿ ಬರ್ತೀವಿ ಅಂತ ಹೇಳಿದ್ವಿ ಅವರಿಗೆ. ನೋಡಿರಿ ನಾವು ಬಸ್ಸಲ್ಲೇನ ಹೋಗ್ತಾ ಇದ್ದೀವಿ ಈ ಸರಿ. ನಮ್ಮ ಶ್ವೇತಾ ಇಲ್ಲಿ ರೂಢಿ ಸ್ವಲ್ಪ ಆಕಿಗೆ. ಶ್ವೇತಂದ ಸೋದರ ಮಾವನ ಮನೆ ಇದು, ಎಕ್ಸಾಕ್ಟ್ ಹೇಳ್ಬೇಕಂದ್ರೆ ಆಕಿಗೆಲ್ಲ ಸ್ವಲ್ಪ ರೂಢಿ ಐತೆ ಅಡ್ಡಾಡಿ ಇಲ್ಲಿದು. ಅದಕ್ಕೋಸ್ಕರ ಇಲ್ಲಕ್ಕ ಬಸ್ಸನ್ನು ಈಸಿ ಐತೆ ಬಾ, ಇಲ್ಲಿನೂ ಫೆಸಿಲಿಟಿ ಹಾಗೇನಿಲ್ಲ, ನಮ್ಮ ಧಾರವಾಡ ಟೈಪನ ಸಿಟಿ ಬಸ್ ಸ್ಟ್ಯಾಂಡ್ ಹೆಂಗಿರ್ತಾವಲ್ಲ ಹಂಗನ ಆರಾಮಾಗಿ ಹೋಗಬಹುದು. ಮತ್ತು ಕ್ಯಾಬು ಎಲ್ಲ ಅಂದ್ರೆ ಸಿಕ್ಕಾಪಟ್ಟಿ ದುಡ್ಡು ಆಕೈತಿ, ಬ್ಯಾಡಕ್ಕ ನನಗೆಲ್ಲ ರೂಟ್ ಗೊತ್ತದ, ನಾ ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಭಾಳನ ಹೆಲ್ಪ್ ಮಾಡಿದ್ಲಕ್ಕಿ ನಮ್ಗೆ. ಆಕಿನ ಕರ್ಕೊಂಬಂದಿದ್ದಕ್ಕೆ ಇನ್ನೂ ಈಸಿ ಆಯ್ತು. ನಾವು ಟೂ ಡೇಸ್ ಒಳಗನ ಎಲ್ಲ ಕವರ್ ಮಾಡ್ಕೊಳ್ಳೋಕೆ ಈಸಿ ಆಯ್ತು ಅಂತ ಹೇಳ್ತೇನೆ ನೋಡಿರಿ ಸಿಸ್ಟರ್ ಫ್ರೆಂಡ್ಸ್. ಈಗ ಬನಶಂಕರಿ ಇಳಿದ್ವಿ ನೋಡ್ರಿ ನಾವು. ಇಲ್ಲೇ ಹತ್ತಿರದಲ್ಲೇ ಐತದ ದೇವಸ್ಥಾನ, ಬಟ್ ಈಗ ಕ್ಲೋಸ್ ಇರ್ತೈತಿ, ಈಗ ಅಲ್ಲಿ ಹೋಗ್ತಾ ಇಲ್ಲ. ಬನಶಂಕರಿ ಬಸ್ ಸ್ಟ್ಯಾಂಡ್ ಇದು ಬೆಂಗಳೂರಲ್ಲಿ ಈ ಬಸ್ ಸ್ಟ್ಯಾಂಡ್ ಹೆಂಗಂದ್ರೆ ಒಂಥರ ಮೆಜೆಸ್ಟಿಕ್ ಇದ್ದಂಗನ ಅಂತ. ಮೆಜೆಸ್ಟಿಕ್ಕಲ್ಲಿ ಯಾವ ರೀತಿ ನಮಗೆಲ್ಲ ಬಸ್ ಫೆಸಿಲಿಟಿ ಸಿಗ್ತೈತಿ, ಬನಶಂಕರಿ ಬಸ್ ಸ್ಟ್ಯಾಂಡಲ್ಲೂ ಅಷ್ಟೇ. ಹೋಲ್ ಸಿಟಿದ ಬಸ್ ಎಲ್ಲನೂ ಇಲ್ಲೇ ಅವೈಲೇಬಲ್ ಇರ್ತಾವಂತ. ಹೀಗಾಗಿ ಅದ್ರದ್ದು ಮಾಹಿತಿ ಕೊಟ್ಲೆ ನಮ್ಗೆ ಶ್ವೇತಾ, ಯಾಕಂದರೆ ಗೊತ್ತಿರಲಿಲ್ಲ, ನಾವು ಯಾವಾಗೂ ಬಸ್ಸಿಗೆ ಬಂದಿಲ್ಲ, ಮತ್ತು ಸಿಟಿ ಒಳಗೂ ಬಸ್ ಒಳಗೆ ಯಾವಾಗೂ ಅಡ್ಡಾಡಿಲ್ಲ. ಎಲ್ಲೇ ಹೋಗೋದಿದ್ರು ಅಣ್ಣನ ಕರ್ಕೊಂಡು ಹೋಗಿರ್ತಾರೆ ನಮ್ಗೆ. ಅದಕ್ಕೋಸ್ಕರ ಇವತ್ತು first time city bus stand ಹತ್ತಿ ಬಸ್ ಹತ್ತಿದ್ದು ನೋಡ್ರಿ ನಾವು ಬೆಂಗಳೂರಲ್ಲೇ. B M T C bus ಅಂತೀವಲ್ಲ ಅದೇ, ಅದರಲ್ಲಿನ ಇವತ್ತು ಪ್ರಯಾಣ. ಈಗ ಬನಶಂಕರಿಗೂ ಬಿ ಎಮ್ ಟಿ ಸಿಯಲ್ಲೇ ಬಂದ್ವಿ. ಇಲ್ಲಿಂದ ಕೆಂಗೇರಿಗೂ ನಾವು ಬಿ ಎಮ್ ಟಿ ಸಿಯಲ್ಲೇ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಕೆಂಗೇರಿ ಬಸ್ ಹಿಡಿದು B G S health institute ಅಂತ ಹೇಳಿದ್ದು ಹಾಸ್ಪಿಟಲ್ ಇದು. ಸೊ ಈ ಸ್ಟಾಪಿಗೆ ನಮ್ಗೆ ಇಳ್ಕೊಳಕ್ಕೆ ಹೇಳಿದರು ಶ್ರೀದೇವಿ ಅವರು, ಇಳ್ಕೊಳ್ರಿ ಅಲ್ಲೇ ನಮ್ಮ ಯಜಮಾನ್ರು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ನಿಮ್ಗೆ ಮನೆಗೆ ಗೊತ್ತಾಗಂಗಿಲ್ಲ ಅಂದಿದ್ರು. ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅಷ್ಟ್ರಾಗಲ್ಲೇ ಅಂದ್ರೆ ಅಣ್ಣ ಬಂದ್ರೆ ನಮ್ಮನ್ನು ಕರೆಯೋಕೆ.
ನಮಸ್ಕಾರ ರೀ ಅಣ್ಣ, ಆರಾಮ್ ರೀ?
ಕಡೆ ನಾ ಇಲ್ಲೇ ಇರ್ತೇನೆ, ನೀವು ಹೋಗ್ರಿ. ಇಳಿಲಿ ಇಳಿಲಿ.
ಅಲ್ಲಿ ಮುಂದೆ ವಿಷ್ಣುವರ್ಧನ್ ಸಮಾಧಿ.
ಹೌದ್ರಿ, ನೇರ ಐತಂತ್ರಿ ಇಲ್ಲಿ.
ಇಲ್ಲಿ ಇಲ್ಲಿ ರೀ, ಈಗ ನೀವು ನಿಂತಿದ್ರಲ್ಲ ಒಂದು ಐವತ್ತು ಮೀಟರ್ ಅಷ್ಟೆ.
ಹೌದನ್ರಿ? ಹಾಂ. ಓ ಹೋ ಹೋ.
ಮೊದ್ಲು ಇಲ್ಲಿ ಹಾಕಿದ್ರಿ ಅವ್ರಿಗೆ.
ಹಾಂ, ಹೌದನ್ರಿ?
ಹಾಂ, ಅಲ್ಲಿ ಶಿಫ್ಟ್ ಮಾಡ್ಕೊಂಡು ಇದು ಫಾರೆಸ್ಟ್ ಜಾಗ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಲಾಟೆ ಆಗಿ ಹ್ಞೂ ಆ ಕಡೆ ಶಿಫ್ಟ್ ಆಯ್ತು.
ಹಾಂ ಹಾಂ, ಹೌದವ, ಆ ಟೈಮ್ನಾಗ ಆಯ್ತು. ಹ್ಞೂ.
ಇದು ತುರಳ್ಳಿ ಪಾ ಫಾರೆಸ್ಟ್.
ತುರಳ್ಳಿ. ಹಾಂ, ರಜೆ ಏನ್ರಿ ಏನಾರು ನಿಮ್ಗೆ ಇವತ್ತು?
ಹಾಂ, ಶನಿವಾರ ಭಾನುವಾರ ರಜೆ ಇರ್ತದೆ.
ಹಾಂ ಹಾಂ ಹಾಂ
ಇಲ್ಲ, ರಾಜರಾಜೇಶ್ವರಿ ನಗರ ಅಂತಂದ್ರೆ ಪಾಶ್ ಏರಿಯಾ ಇದು.
ಹಾಂ.
ಜಯನಗರ ಬಿಟ್ಟರೆ ಇದು ದೊಡ್ಡ ಏರಿಯಾ ಇದೆ.
ಓಕೆ.
ಅಂದ್ರೆ ನಿಮ್ಗೆ ಹಂಡ್ರೆಡ್ ಫೀಟ್ ರೋಡು, ಫುಲ್ ಕ್ರೌಡ್ ಕಡಿಮೆ ಇರುವಂಥ ಏರಿಯಾ.
ಹಾಂ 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 ಹಾಂ. ಕಡಿಮೆ. ಹಾಂ, ಹಿಡ್ಕೊರಕೇನು. ಫೈನಲಿ ಬಂದ್ವಿ.
ಹಾ, ಬಂದ್ವಿ ನೋಡ್ರಿ. ಒಂದ್ ವರ್ಷ ಆಗಿತ್ತು ಹೇಳಿ.
ಹೌದು ಹೌದು, ಆರಾಮ್ ನೋಡ್ರಿಪ್ಪ.
ಆರಾಮದಿರಲ್ಲ ಎಲ್ಲಾರು?
ನೀವ್ರಿ ಆರಾಮದೀರಿ?
ನಾವು ಆರಾಮದೇವ್ರಿ. ಹ್ಞೂ ರೀ, ಆರಾಮದೇವಿ. ಬರ್ರಿ
ಹಾಯ್ ಪುಟಾಣಿ, ನಾವು ನಿಮ್ಗಿಂತ ಆಕಿ ಸಲುವಾಗ ಬಂದಂಗೆ ಅಷ್ಟೇ.
ಅಂಟಿ ಎಲ್ಲ.
ಹಾಂ ನವ್ಯ,
ಅಲ್ಲಿ ನೋಡ, ಅಲ್ಲಿ ಅಲ್ಲಿ ಮಾತಾಡ್ಸವ್ರನ್ನ.
ಹಾಯ್ ಗುಂಡು, ಹಾಯ್ ಹಾಯ್. ಯಾರು? ಅವ್ವ ಖುಷಿ ಖುಷಿ.
ಬರ್ರಿ, ಒಳಗೆ ಬರ್ರಿ.
ಆಕಿ ಸ್ಕೂಲಿಗೆ ಅನ್ರಿ ನಮಿತಾ?
ಬರ್ರಿ. ಮಕ್ಕೊಂಡ ನೋಡ್ರಿ, ಕುತ್ಕೊರಿ.
ಹೌದಾ? ಇವತ್ತು ಸ್ಯಾಟರ್ಡೆ ಅಲ್ಲಿ ಮತ್ತೆ ಸ್ಕೂಲಿಂದ ಬಂದನ.
ಹ್ಮ್. ಹಾ ಹಾ ಹಾ.
ಖುಷಿ ಆಕಿಗೆ.
ಹ್ಞೂ ರೀ, ಮನೆಗೆ ಯಾರು ಬಂದ್ರೆ ಕಣ ಖುಷಿ ಆಕಿಗೆ.
ಹ್ಮ್
ಹಾ, ಕುತ್ಕೊರಿ.
ಬಾ.
ನೀವು ಕುಂದ್ರಿ, ಕುಂದ್ರ ಕುಂದ್ರಿ ನೀವು.
ಅಡ್ಡಾಡ್ತಾಳ್ರಿ ಈಗ.
ಮನ್ಯಾಗ ಓಡಾಡ್ತಾಳ್ರಿ, ಹೊರಗನು ಓಡಾಡ್ತಾಳ್ರಿ. ಲೈಟ್ ಹಾಕ್ಲೇನ್ರಿ?
ಬ್ಯಾಡ್ರಿ ಬ್ಯಾಡ್ರಿ, ನಾನು ಫ್ಯಾನ್ ಹಾಕಿದೆ.
ಹಾಂ, ಸೆಕೆ ಐತಿ.
ಹ್ಞೂ ರೀಪ.
ಸ್ವಂತ ಮನಿ ಏನ್ರಿ?
ಅಯ್ಯೋ, ಬಾಡಿಗೆ ರೀ, ಇಲ್ಲೆಲ್ಲೇ ದುಡ್ಕೊಂಡ್ ತಿನ್ನೋರು.
ಇಲ್ಲ, ಬಾಡಿಗೆ ಬಾಡಿಗೆ.
ಬೆಂಗಳೂರ ಒಂದ್ ಜಾಗ ಹಿಡಿಯಕನೇ ಆಗಲ್ಲ.
ಅಯ್ಯೋ, ತುಂಬ ಇದು ಬಿಡ್ರಿಪ್ಪ.
ಇಲ್ಲ, ಇಲ್ಲಿ ಕುಂದ್ರಸ್ತೀನಿ, ನೀ ಕುತ್ಕೋ. ಹಾ, ನೀ ಕುತ್ಕೋ. ಬರ್ರಿ, ಕೈಕಾಲ್ ಮುಖ ತೊಳ್ಕೊರಿ. ಬರ್ರಿ. ಹ್ಞೂ.
ಹ್ಞೂ ಸಿಸ್ಟರ್,
ಅಯ್ಯ, ಅದನ್ನೆಲ್ಲ ಯಾಕೆ?
ಏನಿಲ್ಲ, ನಮ್ಮ ಧಾರವಾಡ ಪೇಡ ಇದೆ, ಏನು ಬೇರೆ ಏನು ತಂದಿಲ್ಲ ನಾನು.
Thanks ರೀ.
ಚಾಕ್ಲೇಟ್ಸ್ ನೋಡಿದೆ ಹುಡುಗರಿಗೆ, ಅಲ್ಲೇ ಕ್ರಾಸಿಗೆ ಅಂಗಡಿನೇ ಇಲ್ಲ.
ಇರ್ಲಿ, ಪರವಾಗಿಲ್ಲ. ಹಾಂ, ಪರವಾಗಿಲ್ಲ. ಇವ್ರ ರೀ ನಮ್ಮ ಮನೆಯವರು.
ನಿಮ್ಗಿಂತ ಮೊದಲ ನಾವು ಬರ್ತೀವಿ.
ಪರಿಚಯ ಮಾಡ್ಕೊಂಡ್ವಿ.
ನಮಿತಾ.
ಹ್ಞೂ.
ಸ್ನೇಹಿತರೆ, ಬಂದಿ ನೋಡ್ರಿ ಈಗ ಮೇಡಮ್ ಅವ್ರ ಮನೆಗೆ. ನಮ್ಮ ಪುಟಾಣಿ ನವ್ಯ ಕುಂತಾಳಲ್ಲ ಈಗ. ನವ್ಯ, ಹಾಯ್ ಹಾಯ್ ನವ್ಯ,
ನಮಸ್ಕಾರ.
ನವ್ಯ.
ಹಾಯ್.
ನಾವು ಬಂದ್ವಿ. ಶ್ರೀದೇವಿ ಮೇಡಮ್ ಬ್ಯುಸಿ ಆಗ್ಬಿಟ್ರೆ ಒಳಗದಾರ.
ಇಲ್ಲ ಇಲ್ಲ, ನಾನು ನೀವು ಬರೋದ್ರೊಳಗೆ ಎಲ್ಲ ಮುಗಿಸ್ಕೋಬೇಕಂತಂದೆ.
ನೀವು ಏನು ಮಾಡಬೇಡ್ರಿ, ಬರ್ರಿ ಇಲ್ಲಿ.
ಬರ್ರಿ ಇಲ್ಲಿ ಅಟ್ಟಿ ಕೂಡ್ ಮಾತಾಡ.
ನೀವು ಬರೋದ್ರೊಳಗೆ ಎಲ್ಲ ಮುಗಿಸ್ಕೋಬೇಕಂದೆ, ಕರೆಂಟ್ ಹೋಗ್ಬಿಟ್ಟಿತ್ತು.
ಕೂಡ್ ಬರ್ರಿ. ಹಾ, ಒಂದ್ ಸ್ವಲ್ಪ.
ಹ್ಮ್ ಆಯ್ತು.
ಬಂದ್ರ ನೋಡ್ರಿ ಶ್ರೀದೇವಿ ಮೇಡಮ್. ಎಲ್ಲರೂ ಗುರ್ತು ಹಿಡಿತೀರಿ ಇವ್ರನ್ನ, ನಾನು ಎಕ್ಸ್ಟ್ರಾ ಮತ್ತೆ ಹೇಳ್ಬೇಕಾಗಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಂ
ಎಲ್ಲಾರು ಹೆಂಗದ್ರಿ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಂಡಿದೀನಿ.
ಹಾಂ
ನಮ್ಮ ಪದ್ಮಾ ಸಿಸ್ಟರ್ ನಮ್ಮ ಮನೆಗೆ ಬಂದಾರ ಇವತ್ತು ಬೆಂಗಳೂರಿಗೆ ಧಾರವಾಡದಿಂದ. ತುಂಬಾ ಖುಷಿ ನನಗಂತ್ರು. ಇದೇ ಫಸ್ಟ್ ಟೈಮ್ ನಾನು ಯೂಟ್ಯೂಬರ್ನ ಮೀಟ್ ಆಗಿರೋದು.
ಹಾಂ ಹೌದಪ್ಪ, ನಾನು ಇಲ್ಲಿ ಮಟ್ಟ ಬಂದೇನಿ, ನನಗೆ ಮೀಟ್ ಆಗ್ಬೇಕಂತ ಭಾಳ ಇತ್ತು, ಸೊ ಅದಕ್ಕೋಸ್ಕರ ಬಂದೆ.
ಹಾ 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 ಮಾತಾಡ್ಕೊಂಡಿದ್ವಿ ಬರ್ತೀವಿ ಅಂತಂದ್ರು.
ಹಾಂ, ಆಗಿದ್ದಿಲ್ಲ, ನೀವು ಅತ್ತಾಗ ಬಂದ್ರೆ ಬರ್ರಿ ಅನ್ನೋದ, ನೀವು ಇತ್ತಾಗ ಬಂದ್ರೆ ಬರ್ರಿ ಅನ್ನೋದ, ಎತ್ತಾಗ ಬಂದ್ರು ಆಗಿದ್ದಿಲ್ಲ ಅದು.
ಹಾ, ಆಗಿತ್ತು. ಆಗಿದ್ದಿಲ್ಲ, ಹೌದು.
ಅದು ಇವತ್ತು ಕೊಡುವಂಗಾಯ್ತು.
ಹ್ಮ್ ಖುಷಿ ಆತ್ರಿ ನೀವು ಬಂದಿದ್ದ ನಮಗ.
ಸೊ ಹ್ಞೂ ಶ್ರೀದೇವಿ ಸಿಂಪಲ್ ಲೈಫ್ ಯೂಟ್ಯೂಬರ್ ಗೊತ್ತದಾರ, ಆದರೂ ಇನ್ನೊಂದ್ಸಲ ನಾ ಹೇಳಾಕತ್ತೀನಿ.
ಹಾ
ನನ್ನ ವ್ಯೂವರ್ಸ್ ಯಾರು ಇನ್ನೂ ಇವ್ರ ಚಾನಲ್ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹಾ
ಮೇಡಮ್ ಅವ್ರಿಗೋಸ್ಕರ ಇಲ್ಲಾಂದ್ರೂ ನಮ್ಮ ನವ್ಯಾನಿಗೋಸ್ಕರ ಆದ್ರೂ ಸಪೋರ್ಟ್ ಮಾಡಿರಿ, ಎಲ್ಲರೂ ನೋಡ್ರಿ.
thanks thanks ರೀ ಸಿಸ್ಟರ್.
ಹಾಂ
ಅಷ್ಟೇ, ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಇದ್ರ ನನ್ನ ಚಾನೆಲಲ್ಲೂ ನಾನು ಶೇರ್ ಮಾಡ್ಕೊತೀನಿ.
ಹಾಂ
ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ನಮ್ಮ ಪದ್ಮಾ ಸಿಸ್ಟರ್ದು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಹಾಂ ಏನಿಲ್ಲ, ಎಲ್ಲರನ್ನು ಬೆಳೆಸ್ರಿ.
ಹಾ
ಮೇನ್ ಕನ್ನಡ ಯೂಟ್ಯೂಬರ್ಸಿಗೆ ಬೆಳೆಸ್ರಿ, ಮಾಡಿ ಬೆಳೆಸ್ರಿ, ಉಳಿಸ್ರಿ ನಮ್ಮನ್ನೆಲ್ಲರನ್ನು ಅಂತ ಮುಂದೆ ತೊಗೊಂಡು ಬರ್ರಿ ಅಂತ ಹೇಳೋದು ಅಷ್ಟೇ.
ಹ್ಮ್ ಹೇಳೋದು ಅಷ್ಟೇ, ಇನ್ನೇನು ಕೇಳಂಗಿಲ್ಲ.
ಹಾಂ, ಅಷ್ಟೇ ಎಲ್ಲ.
ನಮ್ಮ ಅದ್ರಲ್ಲೂ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿನ ಇನ್ನೂ ಬೆಳೆಸ್ಬೇಕು ನೀವು.
ಹಾಂ, ಅದನ್ನು ಹೇಳಾಕತ್ತೇನೆ ನಾನು.
ಹ್ಮ್
ಯಾರಿಗೆ ಅವಶ್ಯಕತೆ ಐತಿ ಅಂದ್ರೆ ಜೀವನಕ್ಕೋಸ್ಕರನೇ ಯೂಟ್ಯೂಬ್ ಮಾಡ್ಕೊಂಡವರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳೋದು ಅಷ್ಟೇ.
ಹ್ಮ್ ಅಷ್ಟೇ ಅಷ್ಟೇ, ನಾನು ಕೇಳ್ಕೊಳ್ಳೋದು ಅಷ್ಟೇ.
ಹಾಂ,
ಎಲ್ರಿಗೂ ಸಪೋರ್ಟ್ ಮಾಡ್ರಿ, ನಮ್ಮ ಪದ್ಮಾ ಸಿಸ್ಟರ್ಗೂ ಸಪೋರ್ಟ್ ಮಾಡ್ರಿ, ನನಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ ಫ್ರೆಂಡ್ಸ್.
ಸಪೋರ್ಟ್ ಮಾಡ್ರಿ. ಹಾಂ, ಸಪೋರ್ಟ್ ಮಾಡ್ರಿ. ನಮಿತಾನ ಬಂದ್ಲೆ ಎದ್ದ ಮಕ್ಕೊಂಡಿದ್ಲಂತ ಕೇಳಿದೆ.
ಹಾ, ಸ್ಕೂಲಿಂದ ಬಂದ್ಲ,
ಹಾಯ್ ನಮಿತಾ.
ಹಾಯ್ ಆಂಟಿ.
ಹಾಂ, ಆರಾಮದೀವ?
ಹಾ, ಆರಾಮದೇವಿ ಆಂಟಿ, ನೀವು ಆರಾಮದಿರಾ?
ಹಾಂ, ಆರಾಮದೇವಪ್ಪ. ನಮಗೆ ಫಸ್ಟ್ ನಾವೇ ಭೇಟಿ ಆದ್ಲು, ಸ್ಕೂಲಿಂದ ಬಂದ ನಮಿತಾ ಮಕ್ಕೊಂಡಿದ್ಲಂತ, ಸೊ ಆಕಿನೂ ಎದ್ದು ಬಂದ್ಲು.
ಕುಂತಾವಳ್ರಿ ಇಲ್ಲಿ. ಹಾ,
ನವ್ಯ ಕಡೆಗೂ ಫೈನಲ್ ಆಗಿ ಆಕಿನ ಮೀಟ್ ಆಗೋದು ಆತ್ ನಾನು. ಹೌದಲ್ಮ ನವ್ಯ? ಇಲ್ಲಿ ಬಾ, ಇಲ್ಲಿ ಬಾ, ನೋಡಿ ಇಲ್ಲಿ ಯಾರು ಇವರು?
ಅಲ್ಲೇ ಅಲ್ಲೇ ಆಂಟಿ ಮಾತಾಡ್ಸ್ತಾರ ನೋಡಲ್ಲೇ, ಮಾತಾಡ್ಸ
ಹೌದಲ್ಲ, ಯಾರು ಇವರು?
ಮಾತಾಡ್ಸ. ಅಲ್ಲಿ ಹಾಯ್ ಮಾಡಿ ಫ್ರೆಂಡ್ಸ್, ಹಾಯ್ ಅಣ್ಣ, hi.
ನೋಡಿಲ್ಲ, Padma's life in Kannada vlogs ಒಳಗೆ ಯಾರು ಬಂದ್ರು? ನವ್ಯ ಬಂದ್ಲು. ನವ್ಯ ಇದ್ದಲ್ಲೇ ನಾವು ಬಂದೇವಿ, ನಾವೇನ್ ಮಾತಾಡ್ಸಕ, ನಾವೇನ್ ನೋಡಾಕ. ಸೊ ನವ್ಯಾಗೋಸ್ಕರ ಶ್ರೀದೇವಿ ಸಿಂಪಲ್ ಲೈಫಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ.
ಅಲ್ಲಿ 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 ಆಂಟಿಗೆ ಹಾಯ್ ಅನ್ನ. Thank you sister, thank you so much.
Okay.
ಸ್ನೇಹಿತರೆ, ನಂತರ ಆ ಅಣ್ಣರ ಜೊತೆ ಮಾತಾಯಿತು. ಅವ್ವ ಅದೇ ಹೇಳ್ತಾ ಇದ್ಲು, ದೊಡ್ಡವ್ರದ್ದು ಇರತೈತಲ್ಲ, ಏ ಇರಲಿ, ಇದ್ದಿದ್ರಾಗ ಒಂದು ಏನಾದರೂ ಒಂದು ಜಗೆ ಮಾಡಿಕೊಡ್ರಿ, ಮನೆ ಮಾಡಿಕೊಡ್ರಿ, ಇಲ್ಲ ಆಗಲಿಲ್ಲ ಅಂದ್ರೆ ನಮ್ಮ ಧಾರವಾಡ ಕಡೆ ಬರ್ರಿ, ಜಗೆ ತಗೊಳ್ರಿ, ಬೇಕೇ ಬೇಕು, ಈ ಥರ ಒಂದು ಸೇವಿಂಗ್ಸದ್ದು ಮಾತಾಡತ್ತಿದ್ಲವ್ವ. ಬಟ್ ಅಷ್ಟು ಈಸಿ ಅಲ್ಲ ಒಬ್ಬರ ದುಡಿಯೋದು, ಅದ್ರಾಗ ಈ ಥರ ಮಗುನ ಇಟ್ಕೊಂಡು ಎಲ್ಲ ಮನೆ ನಡೆಸ್ಕೊಂಡು ಬಾಡಿಗೆನ ಒಂದು ಹನ್ನೆ ಹನ್ನೊಂದು ಸಾವಿರ ರೂಪಾಯಿ ಬಾಡಿಗೆ ಅಂತ ಕಷ್ಟದ ಜೀವನ ಬೆಂಗಳೂರಲ್ಲಿ ಮಾತ್ರ. ಸೊ ಅದರಲ್ಲಿ ಸೇವಿಂಗ್ಸ್ ಮಾಡಿಕೊಂಡು ಜಗೆ ಮಾಡ್ಕೊಳ್ಳೋದು, ಮನೆ ಕಟ್ಟೋದು ಅಸಾಧ್ಯವಾದ ಮಾತು ಬಿಡ್ರಿ. ಅದನ್ನು ಹೇಳ್ತಾ ಇದ್ರು ಅವರು, ಇಲ್ಲ ಇಷ್ಟನ್ನು ಸಾಕಾಗ್ಬಿಟ್ಟೈತೆ ನಮ್ಗೆ, ಇದೇ ಸಾಲ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಪಾಪ ಅವರು. ಹೌದು ಸ್ನೇಹಿತರೆ, ಈಗ ಯಾವುದೇನು ಸವಿ ಐತೆ ಹೇಳ್ರಿ, ಜೀವನ ಸಾಗ್ಸೋದನ್ನ ಕಷ್ಟ ಐತಿ. ಈಗ ಒಬ್ರು ದುಡಿದು ಒಬ್ಬರು ಜೀವನ ನಡೆಯೋದ ಕಷ್ಟ ಆಗೈತಿ. ಅಂಥದ್ರಲ್ಲಿ ಒಬ್ಬರು ದುಡಿದು ನಾಲ್ಕೈದು ಜನ, ಅದ್ರಾಗ ಬಾಡಿಗೆ ಮನೆ, ಇಂಥ ದೊಡ್ಡ ಸಿಟಿಯಲ್ಲಿ ಜೀವನ ಅಷ್ಟೇ ಸಾಕಾಗಿ ಹೋಗ್ತೈತೆ ಅಂತ ಹೇಳ್ಬೋದು. ಅದ್ರಾಗ ಪ್ರೈವೇಟ್ ಜಾಬ್, ಗೌರ್ಮೆಂಟ್ರಲ್ಲ, ಅದೇ ಹೇಳ್ತಾ ಇದ್ರು ಅವರು ಕೂಡ.
ಊಟ ಮಾಡ್ರಿ.
ಹಾ ನೋಡ್ರಿ, ನಮ್ಮ ಸಲುವಾಗಿ ಅಡುಗೆ ಮಾಡಾರ, ಇನ್ನೇನು ಊಟ ಮಾಡ್ಬೇಕು.
ಸಿಂಪಲ್ ಆಗಿ ಮಾಡಿ ನೈಟ್ ಚಪಾತಿ, ಪಲ್ಯ, ಅನ್ನ, ಸಾಂಬಾರು, ಇನ್ನು ಏನೇನು ಮಾಡ್ಬೇಕು ಅನ್ಕೊಂಡ್ರಿ.
ಇರ್ಲಿ ಹೇಳ್ರಿ, ಇರ್ಲಿ.
ಒಬ್ಬಕ್ಕೆ ನೋಡ್ರಿ.
ಸ್ನೇಹಿತರೆ, ಪಾಪ ನಾವು ಬರೋದ್ರೊಳಗೆ ಅಂದ್ರೆ ಪಲಾವ್ ಮಾಡಿದರು, ಶಾವಿಗೆ ಖೀರು ಮಾಡಿದರು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿತ್ತು, ಬಿಸಿ ಬಿಸಿಯಾಗಿತ್ತು. ನಾವು ಬೆಳಗ್ಗೆನ ಮೇಡಮ್ ಅವ್ರ ಮನೆಯೊಳಗೆ ನೋಡಿದ್ರಲ್ಲ, ಹೆವಿ ಟಿಫನ್ ಆಗಿಬಿಟ್ಟಿತ್ತು. ಮೂರು ಗಂಟೆ ಹತ್ತತ್ರ ಆಗಿದ್ರೂ ಕೂಡ ಹಸಿವಾಗಿರಲಿಲ್ಲ, ಯಾಕಂದ್ರೆ ಅವ್ರು ಅಷ್ಟೊಂದು ಟಿಫನ್ ಮಾಡಿಸ್ಬಿಟ್ಟಿದ್ರು ನಮ್ಗೆ. ಆದರೆ ಇಲ್ಲಿ ಮೇಡಮು ಇವರು ಕೇಳಲಿಲ್ಲ, ಪಾಪ ಮಾಡಿಕೊಂಡು ಕಾಯ್ಕೊಂಡು ಕೂತಿದ್ರು. ಇಷ್ಟೊಂದು ಇದನ್ನು ಮಾಡಿದ್ರಂದ್ರೆ ನಿಜವಾಗ್ಲೂ ಸ್ನೇಹಿತರೆ ಖುಷಿ ಆಯ್ತು ನೋಡ್ರಿ. ನಮ್ಮ ಮನೆಗೆ ನಾವು ಬಂದ್ವಿ ಅಂತ ಅನ್ನಿಸ್ತು ನನಗಂತೂ. ಆಮೇಲೆ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಅವರೆಲ್ಲ ತಗೋ ಅಂದ್ರೆ ಇಲ್ಲ, ಸಂಡೇ ಬೇರೆ ಇತ್ತಲ್ಲ, ಟಿಫನ್ ಕೂಡ ಲೇಟಾಗಿ ಮಾಡಿದ್ರಂತ. ನಮ್ಮ ಕಡೆದು ತೋಸಿ ಚುರ್ಮರಿ ಮಾಡಿದ್ರಂತ. ಇಲ್ಲ ನಮಗಿನ್ನೂ ಹಸಿವಾಗಿಲ್ಲ ತಗೋರಿ, ನೀವು ಊಟ ಮಾಡಿರಿ ಅಂತ ಹೇಳಿದ್ರು. ಸೊ ನಾವೆಲ್ಲರೂ ಊಟ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಟೇಸ್ಟಿಯಾಗಿತ್ತು ಪಲಾವಂತೂ. ನಮ್ಮ ಕಾವೇರಿಗೆ, ನಮ್ಮ ತಿನ್ ತನುಗೆ ತುಂಬಾ ಇಷ್ಟ ಆಯ್ತು ನೋಡ್ರಿ. ಎಲ್ಲರೂ ಸೇರಿ ಮತ್ತು ಊಟ ಮಾಡಿದ್ವಿ. ನಾನು ಕೂಡ ಏನು ಒಯ್ದಿರಲಿಲ್ಲ, ಪೇಡ ಅಷ್ಟನ್ನು ತೊಗೊಂಡು ಹೋಗಿದ್ದೆ. ಹಿಂಗೆ ನೋಡ್ರಿ, ನಾನು ಫಸ್ಟ್ ಟೈಮ್ ಒಬ್ಬರು ಯೂಟ್ಯೂಬರ್ನ ಭೇಟಿಯಾಗಿದ್ದಂತ ಹೇಳ್ಬೋದು. ಅದು ಅವ್ರ ಮನೆಗೆ ಹೋಗಿ ಭೇಟಿಯಾಗಿದ್ದೆ. ನನಗೆ ಹೋಗ್ಬೇಕಂತ ಭಾಳ ಅನ್ನಿಸ್ತಪ್ಪ, ಯಾಕೇನೋ ಭೇಟಿ ಆಗೇ ಬರ್ಬೇಕು ಮೇಡಮ್ ಅವ್ರಿಗೆ, ಇಲ್ಲಿ ಮಟ್ಟ ಬಂದೇನೆ ಅಂಥೇಳಿ. ಸಾಕಷ್ಟು ಸಲ ಅಂದಂಗೆ ಅಂದ್ಕೊಂಡಿದ್ವಿ ನಾವು, ಅವ್ರ ಗದಗ ಕಡೆ ಎಲ್ಲ ಬಂದಾಗ, ತವ್ರ ಮನೆ ಕಡೆದು ಬಂದಾಗ ಬರ್ರಿ, ಇಲ್ಲಾಂದ್ರೆ ನಾನಾರ ಬರ್ತೀನಿ ಅಂಥೇಳಿ. ಬಟ್ ಗೊತ್ತಲ್ಲ, ಒಂದಿಷ್ಟು ಟೈಮ್ ಅಂತ ಅಂದ್ಕೊಂಡು ಹೋಗಿರ್ತೀವಿ, ಆಗಂಗೇನೇ ಇಲ್ಲ, ಯಾವುದೋ ಕೆಲಸದ ಮೇಲೆ ಹೋಗಿರ್ತೀವಿ, ಭೇಟಿ ಆಗಕ್ಕೆ ಆಗಿ ಆಗಿದ್ದೇನೇ ಇಲ್ಲ. ಬಟ್ ಇವತ್ತು ಆ ಒಂದು ಸಮಯ ಕೂಡಿ ಬಂತು. ನಿಜವಾಗ್ಲೂ ಖುಷಿ ಆಯ್ತು. ಅದ್ರಾಗ ನಮ್ಮ ಮಮ್ಮಿನೂ ಕರ್ಕೊಂಡು ಬಂದಿದ್ನಲ್ಲ, ಅವರು ಕೂಡ ಅಷ್ಟನ್ನು ಖುಷಿ ಪಟ್ಟರು, ಮರಗಿದ್ರು ಅಂತ ಹೇಳ್ಬೋದು. ಪಾಪ ಆ ಥರ ಒಂದು ಪಾಪು ಮಗುನ ಇಟ್ಕೊಂಡು, ಅದು ಹೆಣ್ಮಗಳು, ಫ್ಯೂಚರೆಲ್ಲ ತುಂಬ ಕಷ್ಟ ರೀ. ಈಗೇನೋ ಸಣ್ಣವಳಿದಾಳ, ನಡೀತೈತಿ. ಅವ್ರ ಫೇಸಲ್ಲಿ ಅನ್ನಿಸ್ತಿತ್ತು ನನಗೆ. ನಿಜವಾಗ್ಲೂ ಆ ಭಗವಂತ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಹಾಗೆ ಇನ್ನಷ್ಟು ಎಲ್ಲ ರೀತಿಯಿಂದ ಶಕ್ತಿ ಕೊಡಲಿ ಅವ್ರಿಗೆ, ಅವಳನ್ನ ಸಂಭಾಳಿಸುವಂಥ ಶಕ್ತಿ ಕೊಡಲಿ, ಹಾಗೇನ ಫೈನಾನ್ಷಿಯಲಿ ಕೂಡ ಶಕ್ತಿ ಕೊಡಲಿ, ಅಣ್ಣಾರ್ಗಿನೂ ಇನ್ನೂ ಒಳ್ಳೆಯ ಒಂದು ಗ್ರೋ ಕೊಡಲಿ. ಮತ್ತೇನೈತಿ, ನಮಿತಾ ತುಂಬಾ ಶಾಣೆ ಆಗಲಿ ಅಂಥೇಳಿ ನವ್ಯ ನವ್ಯಂದನು ಆಕಿನ ಕಲಿತು ಮಾಡಿ ತೋರಿಸುವಷ್ಟು ಭಗವಂತ ಆಕೆಗೆ ಶಿಕ್ಷಣವನ್ನು ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ಸಹಕಾರನೂ ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಇಂಥವ್ರಿಗೆ ನಿಮ್ಮೆಲ್ಲರ ಒಂದು ಸಪೋರ್ಟನ್ನು ಮರೆಯದೆ ಕೊಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಏನೋ ಒಂದು ಅವ್ರಿಗೆ ನೀವು ಹೆಲ್ಪ್ ಮಾಡ್ದಂಗೆ ಆಕೈತಿ, ಪರೋಕ್ಷನೋ ಪ್ರತ್ಯಕ್ಷನೋ ಹೆಲ್ಪ್ ಮಾಡ್ದಂಗೆ ಆಗೈತಿ. ನಿಮ್ಮ ಬಿಡುವಿನ ಸಮಯದಲ್ಲಿ ಶ್ರೀದೇವಿ ಸಿಂಪಲ್ ಲೈಫ್ ಆ ಒಂದು ಚಾನಲ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮಂಥ ಮಿಡಲ್ ಕ್ಲಾಸ್ ಅದ್ರಾಗ ಏನೋ ಒಂದು ಇದನ್ನ ಒಂದು ನಂಬಿದಂತ ನಂಬಿ ಬದುಕ್ತಾ ಇರುವಂಥ ನಮ್ಮಂಥವ್ರನ್ನ ಬೆಳೆಸ್ರಿ ಅಂತ ನಾ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಮೇಲೆ ಡಿಪೆಂಡ್ ಆಗೈತಿ ನಮ್ಮಂಥವರ ಜೀವನ. ಅದಕ್ಕೋಸ್ಕರ ಪದೇ ಪದೇ ಕೇಳೋದು, ನಮ್ಗಳ ಚಾನಲ್ಗಳನ್ನು ತಪ್ಪದೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಬೆಳೆಸ್ರಿ ಅಂತ ಕೇಳ್ಕೊತೀವಿ ನೋಡ್ರಿ ಸ್ನೇಹಿತರೆ. ಹೇಗನ್ನಿಸ್ತು ನಮ್ಮಿಬ್ಬರ ಅಂದರೆ ಉತ್ತರ ಕರ್ನಾಟಕ ಯೂಟ್ಯೂಬರರ ಭೇಟಿ? ನಾವು ಏನಂತೀರಿ ನೀವು? ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಭಾಳ ಬಡತನದಿಂದ ಬಂದಂಥ ಒಂದು ಕುಟುಂಬದಿಂದ ಬಂದಂಥವ್ರು ನಾವು, ಸಣ್ಣ ಒಂದು ಒಂದನೇ ಸ್ಟೆಪ್ಪಲ್ಲಿರುವಂಥ ಯೂಟ್ಯೂಬರ್ಸ್. ಸೊ ಅದಕ್ಕೋಸ್ಕರ ನಾ ತಮ್ಮಲ್ಲಿ ಕೇಳ್ಕೊಳ್ಳೋದಷ್ಟೇ, ನಮ್ಮ ಜೊತೆಗಿರ್ರಿ ಯಾವಾಗ್ಲೂ ಅಂತ ಕೇಳ್ಕೊಳ್ತೇವೆ ನೋಡ್ರಿ. ಎಲ್ಲ ಆಯಿತು, ಮಾತಾಯಿತು, ಹರಟೆ ಆಯಿತು, ಊಟ ಆಯಿತು. ಮತ್ತು ನೋಡ್ರಿ ಅರ್ಶಿನ ಕುಂಕುಮ ಕೂಡ ಕೊಟ್ಟರು, ಒಂದು ಆಶೀರ್ವಾದ ಕೂಡ ತೊಗೊಂಡ್ರು.
ಚಾಕ್ಲೇಟ್ ತಗೋರ, ಹೊರಗೆ ಹೋಗ್ಬರ್ರಿ. ಚಾಕ್ಲೇಟು, ಐಸ್ ಕ್ರೀಮು. ಹಾಂ, ಅಲ್ಲಿ ಅಂಗಡಿ ಇರ್ಲಿಲ್ಲ, ನಾನು ಅಲ್ಲಿ ಕ್ರಾಸಿಂಗ್ ಇಳದೆ ಅಲ್ಲ.
ಪಪ್ಪ ಪಪ್ಪ ಕರ್ಕೊಂಡು ಹೋಗ್ತಾರ.
ಇರ್ಲಿ ಬಿಡ್ರಿ.
ಹುಷಾರ್ ಬಾ, ಹೋಗು.
ಖುಷಿ.
ಹಿಡ್ಕೊಮ್ಮ, ಹಿಡ್ಕೊ ಹಿಡ್ಕೊ
ಇರ್ಲಿ ಇರ್ಲಿ.
ಅಯ್ಯ, ಕೆಳಗ್ ಚರಿದ್ಲಲ್ಲ.
ಹಿಡ್ಕೊ, ನಮಿತನೇ ಹಿಡ್ಕೊ.
ಹ್ಮ್.
ಬೇಡ.
ಆಕಿಗೆ ಆಕಿಗೆ ಕೊಡು. ಇರ್ಲಿ ಇರ್ಲಿ ಇರ್ಲಿ, ಬರ್ರೀರಿ ಅಂತ
ಅಲ್ಲ, ಊರಿಗೆ ಬರ್ತೀವಲ್ಲ ಅವಾಗ.
ಇರ್ಲಿ, ಗಟ್ಟಿ ಹಿಡ್ಕೊ, ಕೊಡ್ಬೇಡ.
ಬರ್ರೀರಿ, ಖರೇನ ಬರ್ರಿ, ಸೂಟ್ಯಾಗ ಬರ್ರಿ.
ಹಾ.
ಹಾ, ಈಗ ಸಾಲ ಇರ್ತೈತಿ, ಸೂಟ್ಯಾಗ ಬರ್ರಿ.
ಹಾ, ಅಷ್ಟೇ ಮಾಡ್ರಿ.
ಬಾಯ್ ನವ್ಯ,
ಬಾಯ್ ಬಾಯ್.
ಬಾಯ್ ಆಂಟಿ, Thanks ರೀ, ಮಸ್ತಾಗಿತ್ತು ಅಡ್ಗೆ ಎಲ್ಲ.
ಆಯ್ತು, thank you ನೀವು ಬಂದಿದ್ಕನ.
ಹಾಂ ರೀ.
ಅವ್ರ ವಾರ ನೋಡ್ಬೇಕು.
ಹಾ, ಆರಾಮ್ರಿ?
ಹ್ಞೂ ರೀ, ಆರಾಮ್. ನೀವ್ರಿ?
ಹಾ, ನಾವು ಆರಾಮ್.
ಬಂದ್ ನೋಡಿ, ಅವ್ರ ತಂಗಿ ಮಗ. ಹ್ಮ್ ಈಗ ಎರಡನೇದು ಡೆಲಿವರಿ ಆಗೈತೆ. ಹೆಣ್ಣು ಹುಡುಗಿ ಅಲ್ಲ ಅದು, ಗಂಡು ಹುಡುಗನ ಅಲ್ಲ?
ಗಂಡ.
ಹೌದು, ಅವನು ಗಂಡು ಮಗನ.
ಹ್ಮ್, ಚಲೋ ಆಗ್ಲಿ.
ಎತ್ತು ಬಂದಪ್ಪ.
ಯಾರು? ನಾವ್ ಎಲ್ಲಿಗೂ ಹೊಂಟಿಲ್ಲ.
ನೀವು ಬಂದ್ಬಿಟ್ಲೆ ಕ್ಯಾನ್ಸಲ್ ಮಾಡಿದ್ರು ನೋಡು. ಸರ್ ಬಾಯ್ ನವ್ಯ, ಬಾಯ್ ಬಾಯ್.
ಯಾಕ ಹಿಡ್ದಾರ ಯಾಕ ಇಲ್ಲ ನೋಡಿಲ್ಲ.
ಹಾಂ,
ಬಿಸಾಕ್ ಕೊಡ್ತಿದ್ಲು ಯಾಕ?
ಅಲ್ಲಿ ಬಿಸಾಕಿಲ್ಲ, ಎರಡನೇ ಸಲ ಕೊಟ್ಟಿನ ಕೈಯಾಗ ಅದನ್ನ. ಹಾಂ,
ಯಾರು?
ಬರೋಣ್ರೆ.
ಹುಷಾರಾಗಿ ಹೋಗ್ರಿ.
ಹ್ಞೂ ರೀ.
ಹುಷಾರಾಗಿ ಹೋಗ್ರಿ.
ಹ್ಮ್, ಬೇಡ ಅಂತ ಕೊಡ್ರಿ.
ಬಾಯ್ ಆಂಟಿ.
ಬಾಯ್ ಬಾಯ್ ರೀ.
ಬಾಯ್ ರೀ, ಹೋಗಿ ಬರ್ರಿ.
ಹಾಂ, Thanks for everything.
ಬಾ ಬರುವಂತಪ್ಪ.
ಸರಿ ಇಳಿತೇವೆ.
ಬಾ, ಖುಷಿ ಆಯ್ತು ಮೀಟಾಗಿ.
ನಿಮ್ನು ಮೀಟ್ ಆಗಿ ಭಾಳ.
ಹಾಂ, ನೋಡಿ ನಮಗೆ ಡ್ರಾಪ್ ಮಾಡಕ್ ಬರಾಕತ್ತಾರ ಮತ್ತೆ. ಈ ಸಲ ಎತ್ತರೋ ಬಂದಾನ ಎತ್ತು ನಾವು ಬರೋ ಟೈಮಿಗೆ ಬಂದವನು. ಸೊ ನಮಗಿಲ್ಲೇ ಡ್ರಾಪ್ ಮಾಡೋರಿದಾರ.
ಹೆಂಗ್ ಹೊಡಿತಾನ ನೋಡ ಗಾಡಿ.
ಅದಕ್ಕಿಂತ ಮುಂಚೆ ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕ ಇಲ್ಲಿ ನೇರಾಗತ್ತಂತ, ಅದೊಂಚೂರು ನೋಡೋಣ ಅಂತ ಹೇಳಿ ನೋಡ್ಕೊಂಡು ಬಂದು ನೆಕ್ಸ್ಟ್ ಬನಶಂಕರಿ ಹೋಗ್ಬೇಕು ನೋಡ್ರಿ. ಆದ್ರೆ ಅಷ್ಟು ಈಸಿ ಅಲ್ಲ ಇಲ್ಲಂತೂ. ಬೆಂಗಳೂರೊಳಗೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಕ್ಕೆ ಪಟ್ನ ಹೋಗಿ ಪಟ್ನ ಬಂದೆ ಅನ್ನೋಂಗಿಲ್ಲ ನೋಡ್ರಿಪ್ಪ. ಸಿಕ್ಕಾಪಟ್ಟಿ ಟ್ರಾಫಿಕ್, ಇಡೀ ಒಂದು ದಿವಸ ಹೋಗ್ತೈತೆ ನೋಡ್ರಿ. ಆದ್ರೂ ಕೂಡ ಅನ್ಕೊಂಡಂತ ಎಲ್ಲ ಕೆಲ್ಸಗಳು ಆಗಾಕತ್ತಾವ, ಹೌದಲ್ಲೋ ಶ್ವೇತಾ?
ಹ್ಮ್ ಹೌದಕ್ಕ, ಎಲ್ಲಾ ನಾವ್ ಏನೇನ್ ಅನ್ಕೊಂಡ್ ಪ್ಲಾನ್ ಮಾಡಿದ್ವಿ ಎಲ್ಲಾ.
ಹಾ, ಪಟ ಪಟ. ಹಾ, ಬೆಳಗ್ಗೆಯಿಂದ ಆ, ಆಯ್ತು. ಮೇಡಮ್ ಅವ್ರ ಮನೆಗೆ ಹೋಗಿ ಬಂದ್ವಿ, ಶ್ರೀದೇವಿ ಸಿಸ್ಟರ್ ಅವ್ರ ಮನೆಗೆ ಹೋಗಿ ಬಂದ್ವಿ. ಆ, ಈಗ ವಿಷ್ಣರ್ ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕ ನೋಡೋಣಂತ, ಅಲ್ಲಿ ನೋಡ್ಕೊಂಡು ನಂತರ ಬನಶಂಕರಿ ದೇವಿ ದರ್ಶನ ಪಡೆಯೋಣಂತ.
ವಿಷ್ಣುವರ್ಧನ್ ಅವರು.
ಬರ್ರಿ ಸ್ನೇಹಿತರೆ, ನೀವಂತೂ ನಮ್ಮ ಜೊತೆಗಿರ್ರಿ, ನಿಮ್ಮನ್ನು ಎಲ್ಲ ಕರ್ಕೊಂಡು ಹೋಗ್ತೀನಿ ನಾನು.